ಕಸ್ತೂರಿ ಬಾ ಸದನ ಒಂದು ನೋಂದಾಯಿತ ಸಂಸ್ಥೆಯಾಗಿದ್ದು, ಇದರಲ್ಲಿ ಹಲವಾರು ಮಹಿಳಾ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ಯೋಜನೆಯು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಯೋಗದಲ್ಲಿ ಪ್ರಾರಂಭಗೊಂಡಿದೆ ಎಂದು ಕಸ್ತೂರಿ ಬಾ ಸದನ ಅಧ್ಯಕ್ಷರಾದ ಮೋಹಿನಿ ಸಿದ್ದೇಶ್ ಅವರು ತಿಳಿಸಿದರು.
ವರದಕ್ಷಿಣೆ ಕೇಸ್ ಬಹಳ ಕಡಿಮೆ. ಹಿಂದೆ ನಾವು ತಗೊಳ್ತಿದ್ದಿದ್ದೇ ವರದಕ್ಷಿಣೆ ಕೇಸು. ಇವು ವರದಕ್ಷಿಣೆ ಕೇಸ್ ತುಂಬ ಕಡಿಮೆ ಬರ್ತಾ ಇತ್ತು. ಮತ್ತು ಇದು ದಾಂಪತ್ಯದಲ್ಲಿ ವಿರೋಧ. ದಾಂಪತ್ಯದಲ್ಲಿ ವಿರೋಧ ಅಂದರೆ ಹೊಡೆಯೋದು, ಬಡಿಯೋದು, ಹಿಂಸೆ ಕೊಡೋದು, ಹೆಂಡತಿಗೆ ಕುಡ್ಕ ಬಂದು ಇಂಥದ್ದೇ ಸುಮಾರು 18 ಕೇಸ್ ಬಂದಿದೆ. ಮಾವ, ನಾದಿನಿ ಇವರು ಎಲ್ಲ ಸೇರಿ ಒಂದು ಗಲಾಟೆಗಳು, ಒಟ್ಟಿಗಿರೋದಿಲ್ಲ, ನಾದಿನಿ ಗಂಡ ಕಾಟ ಕೊಡೋದು, ಈ ಥರದ್ದು 7 ಕೇಸ್ ಬಂದಿದೆ. ಮದ್ಯ ವ್ಯಸನಿಗಳದ್ದು 9 ಕೇಸ್ ಬಂದಿದೆ. ಮತ್ತೆ ಇದು ಒಂದು ಜಾತಿ ಇವಾಗ ನಾವು ಯಾವ ಹೆಣ್ಣು ಮಕ್ಕಳಿಗೆ ಈಗ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನೀವೆಲ್ಲ ಹೇಳಿ, ಹಿಂದಕ್ಕಿಂತಲೂ ಇವಾಗ ಹೆಣ್ಮಕ್ಳ ಶೋಷಣೆ ಜಾಸ್ತಿ ಆಗ್ತಾ ಇದೆ. ನಾವು ನಿಮ್ಮಷ್ಟೇ ಮುಂದೆ ಬಂದಿದ್ದೀವಿ, ಎಲ್ಲದರಲ್ಲೂ ಕೆಲಸ ಇದಕ್ಕೆ ಹೋಗಿ ಬಂದಿದ್ದೀವಿ, ಉಚ್ಚ ಗಾಣ ಇದೇ ಥರ ಹೇಳ್ಕೊಂತೀವಲ್ಲ, ಅದೇ ಶೋಷಣೆ ನಮ್ಮದೇ ಜಾಸ್ತಿ ಆಗಿದೆ. ಇವತ್ತು ನಮ್ಮಲ್ಲಿ ಒಂದು ಸಾಗರದಲ್ಲಿ ಒಂದು ಹುಡುಗಿ ಇದೆ, 16 ವರ್ಷ ಪ್ರೆಗ್ನೆಂಟ್. ಇನ್ನೊಂದು ಹುಡುಗಿ ಇದೆ, ಅದು ಮದುವೆ ಆಗ್ತೀನಿ ಅಂತ ಓಡೋಗಿದ್ದು, ಅದು ಮದುವೆ ಯಾರೆಲ್ಲರೂ ತಗೊಂಡಿದ್ದಾರೆ, ಅದು ಪ್ರೆಗ್ನೆಂಟ್. ಮತ್ತು ಇನ್ನೊಂದು ನಮ್ಮ ಕೇಸ್ ಬರೋ ಹಾಗೆ ಡಿಗ್ರಿ ಹುಡುಗಿಯರು ತುಂಬ ಕಡಿಮೆ ಬರೋದು. SLC, first PUC, second PUC.
ಹುಡುಗಿರಿಗೆಲ್ಲ ತುಂಬ ಬುದ್ಧಿ ಬಂದಿದೆ.
ಬುದ್ಧಿ ಬಂದಿದೆ, ಓದಬೇಕು ಅನ್ನೋ ಒಂದು ಏಮ್ ಇಟ್ಕೊಂಡಿದ್ದಾರೆ.
ಇವರು ಸ್ವಲ್ಪ ಎಕ್ಸಾಮಿಗೆ ಇವರು ಬಂದಿದ್ದಾರೆ, ಎಕ್ಸಾಮಿಗೆ ಬಂದಾಗ ಸ್ವಲ್ಪ ಆಟ ಓಡಿಸ್ತಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವರದಕ್ಷಿಣೆ ಪದ್ಧತಿಯ ಕಾರಣದಿಂದಾಗಿ ಕೌಟುಂಬಿಕ ದೌರ್ಜನ್ಯದಿಂದಾಗಿ ತೊಂದರೆಗೊಳಗಾದ ಹಾಗೂ ಅತ್ಯಾಚಾರ, ಲೈಂಗಿಕ ಕಿರುಕುಳಕ್ಕೆ ಒಳಗಾದ ಮಹಿಳೆಯರು ದೈಹಿಕ ಹಾಗೂ ಮಾನಸಿಕವಾಗಿ ಹಿಂಸೆಯನ್ನು ಅನುಭವಿಸುವುದಲ್ಲದೆ ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿಯೂ ಸಹ ತೊಂದರೆಯನ್ನು ಅನುಭವಿಸಿರುತ್ತಾರೆ. ಇಂತಹ ಮಹಿಳೆಯರಿಗೆ ತಾತ್ಕಾಲಿಕ ಆಶ್ರಯ ನೀಡುವುದಲ್ಲದೆ ಸ್ವಯಂ ಪ್ರೇರಣೆಯಿಂದ ನಮ್ಮ ಕಾಲ ಮೇಲೆ ತಾವು ನಿಲ್ಲಲು ಅನುಕೂಲವಾಗುವಂತೆ ತರಬೇತಿ ಕೊಡುವುದರೊಂದಿಗೆ ಆರ್ಥಿಕವಾಗಿ ಸಮಾಜದ ಇತರ ಮಹಿಳೆಯರಂತೆ ಸ್ವಾವಲಂಬಿಯಾಗಿ ಬದುಕುವಂತೆ ಮಾಡುವುದು ಈ ಯೋಜನೆಯ ಉದ್ದೇಶವಾಗಿದೆ ಎಂದು ಹೇಳಿದರು.
ಏನ?
ಕೇಸಸ್ ಕಡಿಮೆ ಇದೆಯಾ ಬರೋದು ಅಡ್ಮಿಷನ್ಸ್ ಎಲ್ಲ ಕಡೆನೂ?
ಸಿಟಿನಲ್ಲೂ ಇರ್ತಾರೆ, ಹಳ್ಳಿನಲ್ಲೂ ಬರ್ತಾರೆ.
ಹಳ್ಳಿಯವರೇ ಜಾಸ್ತಿ.
ಆಮೇಲೆ ಕಾರ್ಮಿಕರು
ಆಮೇಲೆ ಇದು ಉಚಿತ ಕಾನೂನು ನೆರವಿನಿಂದ ಕೋರ್ಟಿಗೆ ಹಾಕ್ಸ್ತೀವಿ ಅವ್ರ ಹತ್ರ ಮೇಂಟೆನೆನ್ಸಿಗೆ, ಮತ್ತೆ ನನ್ನನ್ನು ಕರ್ಕೊಂಡೆ ಚೆನ್ನಾಗಿ ಇಟ್ಕೊಂಡ್ಳು ಅಂತ.
ಒಟ್ಟಾರೆ
ಅಷ್ಟಕ್ಕೆ ಮೇಂಟೆನೆನ್ಸ್ ಹಾಕಿ ಅದೇನಾಯ್ತು ನೋಡಿ ಕೈ ಬಿಡ್ತೀವಿ. ಹಂಗೆ ಎಷ್ಟು ನಿಮ್ದಾಗ್ಲಿಲ್ಲ ಹೋಗಿ ಅಂತ ಕಳ್ಸಲ್ಲ. ಅವೆಲ್ಲ ಲೇಟ್ ಆಗುತ್ತೆ, ಕಾಂಟ್ರಾಕ್ಟ್ ಇರುತ್ತೆ. ಇದು ಒಂದೇ ಸರಿ ಮುಗಿಯಲ್ಲ. ಒಂದ್ಸರಿ ಅವಳು ನಂಗೆ ಬೇಡವೇ ಬೇಡ ಅಂತಿರ್ತಾನೆ. ಪದೇ ಪದೇ ಕರ್ತು ನಾವು ತಲೆ ತಿಂದಾಗ ಕರ್ಕೊಂಡು ಹೋಗಿ ಚೆನ್ನಾಗಿ ಇಟ್ಕೊಂತೀನಿ, ಮತ್ತೆ ಯಾರೋ ಒಬ್ರು ಕರ್ಕೊಂಡು ಹೋಗಿ ಚೆನ್ನಾಗಿ.
ಒಟ್ಟಾರೆ ಕುಟುಂಬದ ವ್ಯವಸ್ಥೆನೇ ಹಾಳಾಗಿದೆ. ಹಂಗಾಗಿ.
ಕುಟುಂಬದ ವ್ಯವಸ್ಥೆ ಏನೇನೂ ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಪಾರ್ವತಿ ಬಸವರಾಜ್, ಅರುಂಧತಿ, ಗೀತಾ ಉಪಸ್ಥಿತರಿದ್ದರು.